Welcome to mini vlog. ಈ ವ್ಲಾಗ್ ಏನಪ್ಪಾ ಅಂದ್ರೆ, ಇವತ್ತು ಏಕಾದಶಿ ಇದ್ ಕಾರಣದಿಂದ ಎಲ್ಲ ರೆಡಿಯಾಗಿ ನಾನು ಯಾವ ವಾಚ್ ಹಾಕೊಳ್ಳಿ ಅಂತ ಸೆಲೆಕ್ಟ್ ಮಾಡಿ ಒಂದು ವಾಚ್ ಎತ್ಕೊಂಡು, ಕಾರ್ ಕೀ ಎತ್ಕೊಂಡು ಅಲ್ಲಿಂದ ಮನೆ ಬಿಟ್ಟೆ. ಸೊ ಕಾರ್ ನೋಡ್ತಾ ಇದ್ದೆ, ಟೂ ವೀಕ್ಸ್ ಆಗಿತ್ತು ತೆಗ್ದಿ. ಸೊ ರೋಡಲ್ಲಿ ಹೋಗ್ತಾ ಹೋಗ್ತಾ ನೋಡ್ತಾ ಇದ್ದೆ, ಇದ್ ಯಾಕೆ ಇಷ್ಟು ಚಿಕ್ಕ ರೋಡಲ್ಲಿ ಬ್ಯಾರಿಕೇಡ್ಸ್ ಹಾಕಿದಾರ ಅಂತ ಗೊತ್ತಾಗ್ಲಿಲ್ಲ. ಯೋಚನೆ ಮಾಡ್ಕೊಂಡು ಸೀದಾ ನಾವು ಬಂದಿದ್ದೆ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಬಂದಿದ ತಕ್ಷಣ ಎಂಟ್ರೆನ್ಸ್ ನೋಡ್ತಾ ಇರ್ಬೋದು. ಸೊ ಆಮೇಲೆ ಒಳಗಡೆ ಎಂಟರ್ ಆದೋ ಜನ ಇದ್ರು. ನಾನು ಹೋಗಿದ್ ನೈಟ್ ಹತ್ತು ಗಂಟೆಗೆ, ಆದ್ರೂ ಇಷ್ಟು ಜನ ಇದ್ರು. ಏನಕ್ಕಪ್ಪ ಏಕಾದಶಿ ದಿನ ಇಷ್ಟೊಂದ್ ಜನ ಬರ್ತಾರೆ ಅಂದ್ರೆ, ಏಕಾದಶಿ ದಿನ ಏಕಾದಶಿ ದಿ- ದಿನ ವ್ರತ ಮಾಡೋದ್ರಿಂದ ಪಿತೃ ದೋಷ ಪರಿಹಾರ ಆಗುತ್ತೆ. ಅದಲ್ಲದೆ ಏಕಾದಶಿ ದಿನ ಸಾಯೋರು ಸೀದಾ ಸ್ವರ್ಗಕ್ಕೆ ಹೋಗ್ತಾರಂತೆ, ಮತ್ತೆ ಹುಟ್ಟಿ ಬರ್ತಾರಂತ ಅಂತ ಪ್ರತೀಕ ವಾಡಿಕೆ ಏನೋ ಇದೆ. ಸೊ ಅದಕ್ಕೋಸ್ಕರ ಎಷ್ಟೊಂದ್ ಜನ ಬಂದಿದ್ರು. ನಾವು ಕ್ಯೂನಲ್ಲಿ ನಿಂತ್ಕೊಂಡು ಕಾಯ್ತಾ ಇದ್ದೋ. ಸೊ ಕೊನೆಗೂ ದೇವ್ರ ದರ್ಶನ ಸ್ಟಾರ್ಟ್ ಆಯ್ತು. ನೋಡ್ತಾ ಇರ್ಬೋದು, ದೇವ್ರನ್ನ ಫುಲ್ ಹೂವಿನಿಂದ ಅಲಂಕಾರ ಮಾಡಿದ್ರು. ನೋಡಕ್ ಎರಡ್ ಕಣ್ ಸಾಲಿಲ್ಲ. ಸೊ ಅದೇ ಎರಡ್ ಕಣ್ಣಲ್ಲಿ ದೇವ್ರ ನೋಡ್ಕೊಂಡು ಸಿ- ಇದಾದ್ಮೇಲೆ ಫೋಟೋ ನೋಡ್ತಾ ಇರ್ಬೋದು. ಇದ್ರ ಕೆಳಗಡೆಯಿಂದ ಬಂದು ಒಂದ್ ಫೋಟೋ ಹೊಡ್ಕೊಂಡು ನಾವು ಅದಾದ್ಮೇಲೆ ನಾವು ಮುಂದಿನ ವರ್ಷ ಏನಾದ್ರೂ ಚೆನ್ನಾಗಿರ್ಲಪ್ಪ ಅಂತ ದೇವ್ರ ಹತ್ರ ಬೇಡ್ಕೊಂಡು, ನಾವು ಒಬ್ರಲ್ಲ ಇನ್ನೊಬ್ರ ಜೊತೆ ಬರೋಣ ಅಂತ ದೇವ್ರ ಹತ್ರ ಕೇಳ್ಕೊಂಡು, ಸೊ ಅಲ್ಲಿಂದ ಹೊಲ್ಟೆ. ಅಲ್ಲಿಂದ ಹೊಲ್ತಾ ಹೊಲ್ತಾ ಇಲ್ಲಿ ಯಾರು ಹೂವ ಕೊಡೋರು ಇರ್ಲಿಲ್ಲ ಅನ್ಬಿಟ್ಟು ನಾನೇ ಒಂದ್ ನಾಲ್ಕು ಹೂವ ಎತ್ಕೊಂಡು ಜೋಬಲ್ ಹಾಕೊಂಡು, ಇನ್ನ ಮೇನ್ ಬಂದು ನಾವು ಬಂದಿದ್ದೆ ಲಡ್ಡುಗೋಸ್ಕರ. ಸೊ ಕ್ಯೂನಲ್ಲಿ ನಿಂತ್ಕೊಂಡು ಲಡ್ಡು ಇಸ್ಕೊಂಡು ಅಲ್ಲಿಂದ ಲಡ್ಡು ಅಲ್ಲಿಂದ ನಾವು ಮನೆಗೆ ಹೊಲ್ಟೆ. ಮನೆಗೆ ಹೊಲ್ತಾ ಹೊಲ್ತಾ ನೋಡ್ತಾ ಇರ್ಬೋದು, ಹನುಮ ಜಯಂತಿ ಇದ್ದಿದ್ ಕಾರಣ ಫುಲ್ ರೆಡಿ ಮಾಡಿದ್ರು. ಸೊ ನಿಮ್ ವೈಕುಂಠ ಏಕಾದಶಿ ಹೇಗಿತ್ತು ಕಮೆಂಟ್ ಮಾಡಿ. ಅಷ್ಟೇ ವಿಷಯ, ಮುಂದಿನ ವಿಡಿಯೋದಲ್ಲಿ ಸಿಗೋಣ.